ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹನಿ ವಿಲೇಜ್ ವ್ಲಾಗ್ಸ್. ಇವತ್ತಿನ ಲಾಗ್ ಅಂದರೆ ಶುಂಠಿಗೆ ಮಣ್ಣು ಹಾಕ್ಸ್ತಾ ಇದ್ದೀವಿ. ಸರಿ ಅಂತ ಬೇಗ ಹಾಕ್ಸೋಣ, ಮಳೆ ಬೇರೆ ಶುರು ಆಗುತ್ತೆ ಅಂತ ಅಂದರು ನಮ್ಮಮ್ಮ. ಸರಿ ಅಂತ ಅವರು ಬೆಳಗ್ಗೆನೇ ಬೇಗ ಬಂದರು, ಏಳು ಗಂಟೆಗೆ. ತಿಂಡಿ ಆಮೇಲೆ ಮಾಡಿದ್ರೆ ಆಯಿತು ಅಂತೇಳಿ ಫಸ್ಟ್ ಗೊಬ್ಬರ ಹಾಕ್ಕೊಡ್ಬೇಕು ಅವ್ರಿಗೆ. ಬೇಗ ಬೇಗ ಗೊಬ್ಬರ ಹಾಕ್ಕೊಡೋಕ್ಕೆ ಬಂದೆ ನಾನು. ನಮ್ಮಮ್ಮ ನನ್ನ ಒಬ್ಳ ಕೈಲೇ ಆಗಲ್ಲ, ನಾನು ಒಂದು ಸ್ವಲ್ಪ ಹಾಕ್ತೀನಿ ಅಂತ ಅಂತ ಅಂದರು. ಸರಿ ಅಂತ ತಿಂಡಿ ಆಮೇಲೆ ಮಾಡೋಣ ಅಂತ ಸುಮ್ಮನೆ ಆದ್ವಿ. ಏನು ಮಾಡ್ಬೇಕಂತ ಇನ್ನೂ ಅಂದ್ಕೊಂಡಿಲ್ಲ ತಿಂಡಿನ, ಗೊಬ್ಬರ ಹಾಕ್ತಾಯಿದ್ವಿ.
ಅಮ್ಮ, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಅದಕ್ಕೆ ಛತ್ರಿ ಹಿಡ್ಕೊಂಡಿರೋದು
ಭಗವಂತ ಇನ್ನೊಂದು ಗಂಟೆ ಜೋರ್ ಸಾಕಾನೆ.
ಅಮ್ಮ. ಹಿಡ್ಕೊಂಡಿದ್ದು ನೋಡಿ.
ಏ ದೊಡ್ಡನೇಗ್ಲು ಹೊಡ್ದ ಮಗ, ಇದೆಲ್ಲ ಜಾಸ್ತಿಯಾ ಹಾಳಾಯ್ತು.
ಮಳೆ ಬಂತ ಸುರಿತೈತೆ. ಇದು ನಿಂಗೆ
ಯಾಕೆ ಅಂಟ್ಕೊಂಡ್ ಪಂಟ್ಕೊಂಡ್ ಆಯ್ತ್ರೆ ನೋಡಕ್ಕಾಗಲ್ಲ. ಯಾಕೆ ನಡಿಯವ ಅದೇ ಯಾಕೆ ಹೇಳು?
ತರ್ಬೇಕಲ್ಲ ತರ್ಬೇಕಲ್ಲ ಹಾಕಣಂತ ಹಂಗಲ್ಲ ಹಾಕೋದು
ಹಾ, ಅಲ್ಲಿ ಇದು ಹಾಕ ನಡಿ. ಏ ಮಾಡ್ಕೋಬೇಡ ಮಣ್ಣ ಅಂತ ಹೇಳ್ತಾರೆ ನಾನು ನಿಂಗೆ. ಇಲ್ಲಿ ಅಲ್ಲಿ ನಡಿ ಸುರ್ದೆಲ್ಲನುವೆ ಇಲ್ಲಿ ಇಲ್ಲದೆಲ್ಲ ಮಾಡ್ತೀಯಲ್ಲ ಅದಕ್ಕೆ
ಬುಡ ಇಲ್ಲಿ. ಹ್ಞೂ ಇಲ್ಲ ತಗಳೇ, ಅದು ಒರ್ಸ್ಕಳೆ ಹುಲ್ಲಲ್ಲಿ, ಒರ್ಸ್ಕಳೆ ಕೈನಲ್ಲಿ ಹುಲ್ಲಲ್ಲಿ.
ಜಲ್ದಿ ಹಾಕ್ಬಿಡೋಣ. ಹೆಂಗಿದ್ರೆ ಹಾಕ್ಬೇಕು ಅದಕ್ಕೆ.
ಹಾಂ ಅಲ್ಲಿ ಅಲ್ಲಿ ಹುಲ್ಲು ಒರ್ಸ್ಕೊಬ, ಒರ್ಸು ಬಟ್ಟೆಗೆ, ನನ್ನ ಕೆಳಗಡೆ ಬಟ್ಟೆ ಒರ್ಸು ಟಾಪ್ಗೆ.
ಓಯ್, ಮುಳ್ಳೈತೆ ಮುಳ್ಳೈತೆ. ಸಾಕ ಮಾಡಿ
ಹ್ಞೂ ಇಟ್ಕೊಳ್ಳೆ, ಮಳದ ಹಾಕೋದಾಕೆ ತಗೊಳ್ಳೆ. ಸಾಕು ತಾನೇ.
ಹೀಗೆ ಬರುತ್ತಾ? ತಡಿಯಮ್ಮ, ಒಂಚೂರು ಹೋಗಮ್ಮ ಆ ಕಡೆಗೆ, ನಾನು ಹೋಗ್ತೀನಿ ಆ ಕಡೆಗೆ. ಹಾಂ.
ಮಳೆ ಬರ್ತಾ ಇದೆ, ಮಳೆ ಬರ್ತಾ.
ಅದೇನಕ್ಕೆ ಮಾಡ್ತೀಯ? ನಂಗೆ ಅದಕ್ಕೆ ಹಂಗೆ ಆಗ್ತೀಯಲ್ಲ ಒಂದೊಂದ್ಸರಿ, ಅದಕ್ಕೂ
ಅಯ್ಯೋ, ನಾನು ಎತ್ಕೊಂಡು ಹೋಗ್ತೈತೆ. ನಾನು ಬಿಡೋ ಇಲ್ಲ. ನಾವು ಗೊಬ್ಬರ ಹಾಕೈತೆ. ಎಷ್ಟೈತೆ ತೋರ್ಸು. ಎಷ್ಟೇ
ಐತೆ.
ಮುಗೀತಾ? ಇನ್ನೂ ಎಷ್ಟಿದೆ? ಆಫ್ ಮಾಡೋಣ. ಮಳೆ ಬರ್ತಾ ಇದೆ.
ಅದ್ರಾಗ ಇಲ್ವಾ? ಈ ಕಡೆ ಕುಂತವೆಲ್ಲ ಮುಚ್ಬೇಕಾಗ ಅವತ್ತು.
ಸರಿ ಆಯಿತು, ಗೊಬ್ಬರ ಎಲ್ಲ ಹಾಕಾಯಿತು. ಅವ್ರು ಹೇಳಿದ್ರು ಚಿಕನ್ ಬಿರಿಯಾನಿ ಮಾಡ್ಬೇಕಂತಂದರು. ಸರಿ ಅಂತ ನಮ್ಮಮ್ಮ ಅವ್ರ ಕೈಯಲ್ಲೇ ತರಿಸ್ತು. ಸರಿ ಅಂತ ಅವರು ತಂದು ಕೊಟ್ಟರು. ಸರಿ ಬೇಗ ಬೇಗ ಟೈಮ್ ಹತ್ತು ಗಂಟೆ ಆಗೋಯಿತು, ಬೇಗ ಬೇಗ ಮಾಡೋಣ ಅಂತ ಅರ್ಧ ಗೊಜ್ಜು ಮತ್ತು ಅರ್ಧ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡೋಣ, ಟೈಮ್ ಹತ್ತು ಗಂಟೆ ಆವಾಗಲೇ ಆಗೋಗಿದೆ.
ಅಮ್ಮ ಏನು ಮಾಡ್ತಾ ಇರೋದು?
ಬಿರಿಯಾನಿ
ಬಿರಿಯಾನಿ.
ಅದೊಂದು ಸ್ವಲ್ಪ ಗೊಜ್ಜು ಮಾಡ್ತೀನಿ, ಅದೊಂದು ಸ್ವಲ್ಪ
ಅರ್ಧ ಗೊಜ್ಜು ಮಾಡ್ತೀಯಾ, ಇನ್ನರ್ಧ ಇದು ಮಾಡ್ತೀಯಾ, ಅದೇನಪ್ಪ ಬಿರಿಯಾನಿ ಮಾಡ್ತೀಯಾ?
ಹ್ಞೂ ಹ್ಞೂ
ಆಮೇಲೆ
ಆಫ್ ಮಾಡು ಸಾಕು, ಆಫ್ ಮಾಡು.
ಎಲ್ಲಿ
ಇಷ್ಟ.
ಅಯ್ಯೋ, ಅಲ್ಲೇ
ಏನಮ್ಮ ಇದು?
ಶುಂಠಿದು ಗಟ್ಟಿ ಆಗ್ಬಿಟ್ಟಿತ್ತಲ್ಲ, ಅದು ನಂಗೆ ಅದು ಕರ್ಗೋಗುತ್ತೆ ಬಿಡು ಬೇಯ್ತದೆ.
ತಬಕ್ಕ ಅಂತ ಬಿದ್ಬಿಡ್ತು. ಐಸ್ ಕ್ಯೂಬ್ ಆಗ್ಬಿಟ್ಟೈತೆ.
ಹ್ಞೂ.
ಜಾಸ್ತಿ ಹಾಕ್ಬಿಡು, ಕರ್ಗೋಗ್ಬಿಡುತ್ತೆ ಐದೇ ನಿಮಿಷಕ್ಕೆ. ವಾವ್, ಚಿಕನ್ ಕಲ್ಸು ಚೆನ್ನಾಗಿ. ಫಸ್ಟು ಎಣ್ಣೆ ಹಾಕಿದ್ವಿ, ಆಮೇಲೆ ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಪುದೀನ, ಆಮೇಲೆ ಟೊಮೊಟೊ ಹಾಕಿ, ಆಮೇಲೆ ಚಿಕನ್ ಹಾಕಿದ್ವಿ. ಸ್ವಲ್ಪ ಖಾರ ಪುಡಿ, ಮೂರು ಸ್ಪೂನ ಪುದೀನ, ಆಮೇಲೆ ಏನು ಇದು
ಧನಿಯಾ ಪುಡಿ.
ಧನಿಯಾ ಪುಡಿ ಹಾಕಬೇಕು ಸ್ವಲ್ಪ. ಇವಾಗ ಮಿಕ್ಸ್ ಮಾಡ್ಕೋಬೇಕು. ವಾ, ರೆಡ್ ಕಲರ್. ಹುಷಾರು, ಏನಕ್ಕೆ ಆ ಥರ ಐತೆ? ಅಯ್ಯೋ, ಒಂದು ಬಟ್ಲಷ್ಟು ಮೊಸರು.
ಹ್ಞೂ.
ನಾನೆಲ್ಲ ನೋಡಿದ್ದೀನಿ. ಹುಡುಕಿದ ರೆಡಿ ಆಯಿತು. ಉಪ್ಪು
ಚಿಕನ್.
ಒಗೆದು ಮಾ.
ಹ್ಞೂ.
ಕೊತ್ತಂಬರಿ ಹಾಕಬೇಕು ನೆಕ್ಸ್ಟು. ಆಮೇಲೆ ಒಂದು ತಟ್ಲಿ ಬಿಸಿನೀರು ಹಾಕಬೇಕು.
ಹ್ಞೂ, ಅಳತೆ ಮಾಡ್ಕೊಂಡು ಹಾಕ್ಬೇಕು ಫಸ್ಟು ಫಸ್ಟ್.
ಸಾಂಬಾರು, ಹಾಂ ಸಾಂಬಾರು, ಸಾಂಬಾರಮ್ಮ.
ಹಿಡ್ಕೋ ಹಿಡ್ಕೋ, ಬೇಡ. ಏನಾಗ್ದೆ?
ಉಪ್ಪು,
ಕಲ್ಲುಪ್ಪು.
ಹ್ಞೂ,
ಕಲ್ಲುಪ್ಪು ಹಾಕ್ಬೇಕು. ಆಮೇಲೆ ಇವಾಗ ಮಿಕ್ಸ್ ಮಾಡಬೇಕು. ಇವಾಗ ಅದನ್ನು ಕಟ್ ಮಾಡಿ ನಿಲ್ಲಿ ಅಲ್ಲ ಅಷ್ಟೆ. ಇವಾಗ ಅನ್ನ ಹಾಕ್ಬೇಕು.
ಅಕ್ಕಿ.
ಅಮ್ಮ ಅನ್ನ ಆಗುತ್ತಾ? ಹಾಂ, ಬಿರಿಯಾನಿ ಅದು ಹೆಂಗೆ ಆಗುತ್ತೆ? ಅನ್ನ ಜೊತೆ ಇದು ಅಕ್ಕಿ ಜೊತೆ ಮಿಕ್ಸ್ ಮಾಡ್ತೀರಲ್ಲ ಸಾಂಬಾರನ್ನ. ಅಕ್ಕಿ ಎಲ್ಲೈತೆ ಅಂತಲೇ ಕಾಣಿಸ್ತಿಲ್ವಲ್ಲ.
ಹ್ಞೂ, ಹಾಕು. ಆಯಿತು, ಬಿರಿಯಾನಿ ಎಲ್ಲ ಮಾಡಾಯಿತು. ಅದು ಚಿಕ್ಕ ಒಲೆಯಲ್ಲಿ ಮಾಡೋಕ್ಕಾಗಲ್ಲ, ಅದಕ್ಕೆ ದೊಡ್ಡದೇ ಹಿಡ್ಕೊಂಡು ಮಾಡ್ತಾಯಿದ್ದೆ. ಅದು ನನ್ನ ಮಾಡಾಯಿತು. ಇವಾಗ ಸ್ವಲ್ಪ ಗೊಜ್ಜು ಮಾಡಿಬಿಡೋಣ, ಸಾಕಾಗಲ್ಲ. ಹತ್ತು ಜನ ಇರೋದು, ಹತ್ತು ಜನ ನಾವು ಮನೇಲಿ ಎಷ್ಟೊಂದು ಜನ ಇದ್ದೀವಲ್ಲ, ಸಾಕಾಗಲ್ಲ ಅಂತ ಮಾಡಾಯ್ತು, ಎಲ್ಲನೂ ಮಾಡಾಯಿತು. ಬರ್ಬೇಕು ಇವಾಗ ಅವ್ರು ಊಟಕ್ಕೆ.
ನಾವು ಒಂದು ಆಗ್ಲಿ ಕುತ್ಕೊಂಡು ಎರಡು ಕುತ್ಕೊಂಡು.
ಎಲ್ಲ ಆಯಿತು, ಶುಂಠಿಗೆಲ್ಲ ಮಣ್ಣು ಹಾಕೆಲ್ಲ ಆಯಿತು. ಈ ಥರ ಹಾಕವ್ರೆ. ಇನ್ನು ಇನ್ನೊಂದು ಸರಿ ಇನ್ನೊಂದು ತಿಂಗಳು ಬಿಟ್ಕೊಂಡೆ ಹಾಕಬೇಕು. ಬೇಗ ಬೇಗ ಹಾಕ್ಸಿದ್ವಿ. ಮಳೆ ಬೇರೆ, ಸೋನೆ ಬೇರೆ ಹಿಡ್ಕೊಬಿಟ್ರೆ ಆಷಾಢದಲ್ಲಿ ಮತ್ತೆ ತುಂಬ ಕಷ್ಟ, ಆಮೇಲೆ ಜಾಸ್ತಿ ಕಳೆ ಬೆಳ್ಕೊಬಿಡುತ್ತೆ. ಚೆನ್ನಾಗಿ ಹಾಕೋರು, ಪರವಾಗಿಲ್ಲ. ಆಮೇಲೆ ಫುಲ್ಲು ಶುಂಠಿ ದೊಡ್ಡದಾಗ್ಬಿಟ್ರೆ ಜಾಗನೇ ಇರಲ್ಲ ಇಲ್ಲಿ. ಅದಕ್ಕೆ ಇನ್ನೊಂದು ತಿಂಗಳು ಬಿಡ್ಕೊಂಡು ಬೇಗ ಹಾಕ್ಸಿದ್ರೆ ಅದು ಗಿಡ ಎಲ್ಲ ದೊಡ್ಡ ದೊಡ್ಡದಾಗೋ ಅಷ್ಟರೊಳಗೆ ಬೇಗ ಮಣ್ಣು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ.
ಎಲ್ಲ ಕೆಲಸ ಮುಗೀತು. ಸರಿ ಅಂತ ಮಳೆ ಬೇರೆ ಚೆನ್ನಾಗಿ ಹುಯ್ತೈತೆ. ಸರಿ ಅಂತ ನೀರು ಕಾಯಿಸೋದು ಅಂದ್ಬಿಟ್ಟು ನಾಳೆಗೆ ಆಮೇಲೆ ಬೆಳಗ್ಗೆಗೆ ನನ್ನ ಮಗಳಿಗೆ ಸ್ನಾನ ಮಾಡ್ಸೋಕ್ಕಾಗಲ್ಲ, ಎಂಟು ಗಂಟೆಗೆ ಹೋಗ್ಬೇಕು ಅವಳು. ಅದಕ್ಕೆ ಆ ಚಳೀಲಿ ಮಾಡ್ಸೋಕ್ಕಾಗಲ್ಲ ಅಂತ ಇವಾಗಲೇ ಕಾಯಿಸ್ತಾ ಇದ್ದೀನಿ. ಎಲ್ಲ ಹಸುಗಳಿಗೆಲ್ಲ ಮೇವಾಕಾಯ್ತೆಲ್ಲ. ಸರಿ ಕಾಯಿಸೋಣ ಅಂತ ಮಳೆ ಸಿಕ್ಕಾಪಟ್ಟೆ ಸುಮ್ಮನೆ ಹುಯ್ತಾನೇ ಐತೆ ನಿಧಾನಕ್ಕೆ, ಗಾಳಿ ಜಾಸ್ತಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ನೀರು ಹುಯ್ಕೋಬೇಕು. ಸರಿ ಆಯಿತು, ಎಲ್ಲ ಕೆಲಸ ಮುಗೀತು. ಸಾಯಂಕಾಲ ಹಾಲೆಲ್ಲ ಕರೆದಾಯ್ತು, ಸುಸ್ತಾಗೋಯ್ತು ಇವತ್ತು. ಸರಿ ಅಂದ್ಬಿಟ್ಟು ಅದನ್ನೇ ಸ್ವಲ್ಪ ಸಾಂಬ ಗೊಜ್ಜು ಥರ ಇತ್ತು, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿದೆ. ಊಟ ಮಾಡೋಣ ಇವಾಗ, ಅಡ್ಜಸ್ಟ್ ಮಾಡ್ಕೊಂಡು ಸಾಕು ಅಷ್ಟೇ ಅಂತ ಮುದ್ದೆ ಮಾಡಿದೆ. ನನ್ನ ಮಗಳಿಗೆ ಹಾಕ್ಕೊಟ್ಟಿದ್ದೀನಿ. ಅವ್ರ ತಮ್ಮನೂ ಬಂದವನೆ, ನುಲಿತಾ ಇದ್ದಾನೆ. ನಾನು ಅದಕ್ಕೆ ಅವಳಿಗೆ ನೀನೇ ಊಟ ಮಾಡಿಸೋ ಅವನಿಗೆ ಅಂತೇಳಿದ್ರೆ ಯಾವ ಥರ ಆಡ್ತಾವನೆ ನೋಡಿ ಊಟ ಮಾಡೋಕ್ಕೆ. ನಿಧಾನ ಕುಣ್ಸು, ಚಿಚ್ಚಿ ಅಂತ ತಿನ್ಸು. ಎಷ್ಟು ದೂರ ಕೂತವ್ ನೋಡಮ್ಮ, ಹಂಗಂತೆಲ್ಲ ಅವ್ನು ಹೆಂಗೆ ಕೂತ ನೋಡು. ಅವಳ ಹತ್ರ ಕೂತ್ಬೇಕು ಕೂತ್ಕೋಬೇಕು ತಾನೇ. ತಿನ್ನು, ತಗೊಬರೋಕು ನೀರು.
ಕುಡಿ ಪಾಪ ಕುಡೆ.
ಓಯ್ ಬೇಡವೇನೋ ಚಿಚ್ಚಿ.
ತಿನ್ಬರ, ತಿನ್ಬ ಸ್ವಲ್ಪ. ತಿನ್ಬರ ಚಿಚ್ಚಿನ, ತಿನ್ನವ ನೀನೆ.
ಖುಷಿ ಬಾರ, ಡ್ಯಾನ್ಸರ್ ಬಾರ. ಅಯ್ಯೋ, shape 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 puppy shape.
ಇವನೊಬ್ಬ ಅಲ್ಮುರ್ಕ ಇವನು. ಒಂದಲ್ಲ ಅಲ್ಲಿ ನೋಡಿ, ಅಲ್ಲು ಈ ಗುಂಡಾರಿ ಗುಂಡ ಇವನು. ಗುಂಡ ರಕ್ಕ ಇವಳು ಗಾನವಿ.
ಇದೊಂದು ತೋರ್ಸು, ಇದನ್ನ ಇದು ತೋರಿಸಿ ದೊಡಮ್ಮ.
ದಾಳಿಂಬೆ ಥರ ಇದ್ದು ಇವಳ ಹಲ್ಲು ಇವಾಗ ಗೋಡಂಬಿ ಆಗ್ಬಿಟ್ಟಿದ್ದಾವೆ.
ಇವ್ರು ಇವ್ರದ್ದು ಆಡ್ದು ಮಾಡ್ತಾವ್ರೆ.
ತೋರಿಸಿದಳ ಹೋದದ ಅದೇನ್ ಜಾರುತ್ತೆ ದೊಡಮ್ಮ?
ಅಯ್ಯೋ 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 ಅಯ್ಯೋ.
ಅವಾಗ ಅದನ್ನ ಹಾಕಿದಲ್ಲ, ಅದನ್ನ ತೋರ್ಸು ದೊಡ.
ಎಲ್ಲ ಆಯಿತು, ಊಟ ಎಲ್ಲ ಆಯಿತು. ಆರಾಮಾಗಿ ನಿದ್ದೆ ಮಾಡಿ ಎದ್ದವ್ರಿಬ್ರು ಅಕ್ಕ ತಮ್ಮ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.